ಬೆಂಗಳೂರ ಜನರ ಜೀವನಾಡಿ ಆಗಿರುವಂತಹ ಬಿ ಎಂ ಟಿ ಸಿಗೆ ಪರ್ಯಾಯ ಸಾರಿಗೆ ವ್ಯವಸ್ಥೆ ಅಂತಂದರೆ ಅದು ನಮ್ಮ ಮೆಟ್ರೋ. ಎರಡು ಸಾವಿರದ ಹದಿನೇಳರಲ್ಲಿ ಮೊದಲ ನಮ್ಮ ಮೆಟ್ರೋ ಬೆಂಗಳೂರಿನಲ್ಲಿ ಓಡಾಟ ಮಾಡಲಿಕ್ಕೆ ಆರಂಭ ಆಯಿತು. ಅದಾದ ನಂತರ ಇದೀಗ ಸದ್ಯ ಹಂತ ಹಂತವಾಗಿ ವಿಸ್ತಾರ ತನ್ನ ಮಾರ್ಗವನ್ನು ವಿಸ್ತರಣೆ ಮಾಡ್ಕೊಳ್ತಾನೂ ಕೂಡ ಹೋಗ್ತಾ ಇದೆ. ಇದರ ಬೆನ್ನಲ್ಲೇ ಏಕಾಏಕಿ ಬಿ ಎಂ ಆರ್ ಸಿ ಎಲ್ಲು ಪ್ರಯಾಣಿಕರಿಗೆ ಒಂದು ಶಾಕ್ ನೀಡುವಂಥ ಕೆಲಸವನ್ನು ಮಾಡ್ತು. ಮೆಟ್ರೋ ಪ್ರಯಾಣ ದರದಲ್ಲಿ ಶೇಕಡ ನಲವತ್ತಾರರಷ್ಟನ್ನು ಹೆಚ್ಚಳ ಮಾಡಿದ್ದೀವಿ ಅಂತ ಹೇಳಿ ಒಂದು ಮಾತನ್ನು ಹೇಳಿತ್ತು. ಆದರೆ ವಾಸ್ತವಾಂಶದಲ್ಲಿ ಕೆಲವು ಕಡೆಗಳಲ್ಲಿ, ಕೆಲವು ಭಾಗಗಳಲ್ಲಿ, ಅಂದರೆ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣಕ್ಕೆ ಶೇಕಡ ನೂರರಷ್ಟು ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಿತ್ತು. ಇದು ಸಾರ್ವಜನಿಕ ವಲಯದಲ್ಲೂ ಕೂಡ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು. ಕಾರಣ, ನಮ್ಮ ಮೆಟ್ರೋ ಈ ರೀತಿಯಾಗಿ ಏಕಾಏಕಿ ಇಷ್ಟು ಪ್ರಮಾಣದಲ್ಲಿ ದರವನ್ನು ಏರಿಕೆ ಮಾಡಿರುವಂಥದ್ದು ಸರಿಯಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಜೊತೆಗೆ ನಮ್ಮ ಮೆಟ್ರೋ ಹತ್ತಬಾರ್ದು ಅನ್ನುವಂತಹ ಒಂದು ಅಭಿಯಾನವನ್ನು ಕೂಡ ಆರಂಭ ಮಾಡಿದರು. ಇದ್ರ ಜೊತೆ ಜೊತೆಗೇನೆ ಮೆಟ್ರೋ ಪ್ರಯಾಣಕ್ಕಿಂತ ಆಟೋ ಪ್ರಯಾಣ ದರನ್ನು ಕೂಡ ಸೂಕ್ತ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಅಭಿಯಾನವನ್ನು ಕೂಡ ಶುರು ಮಾಡಿದರು. ಇದ್ರ ಜೊತೆಗೆ ಮೆಟ್ರೋ ಪ್ರಯಾಣ ದರ ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಏಕಾಏಕಿ ಇಳಿಯುವಂತಹ ಒಂದು ಸನ್ನಿವೇಶ ನಿರ್ಮಾಣ ಆಯಿತು. ಇದು ಆತಂಕಕ್ಕೂ ಕೂಡ ಕಾರಣ ಆಯಿತು. ಇದ್ರ ಬೆನ್ನಲ್ಲೇ ವಿಪಕ್ಷ ಆಗಿರ್ಬೋದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಿಕ್ಕೆ ಆರಂಭ ಮಾಡ್ತು. ಕಾರಣ, ಏಕಾಏಕಿ B M R C L ಈ ರೀತಿ ಮೆಟ್ರೋ ದರವನ್ನು ಏರಿಕೆ ಮಾಡಿರೋದರ ಹಿಂದೆ ರಾಜ್ಯ ಸರ್ಕಾರನೂ ಕೂಡ ಸು ಒಪ್ಪಿಗೆಯನ್ನು ಸೂಚಿಸ್ತು ಅನ್ನುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಮೇಲೆ ವಿಪಕ್ಷಗಳು ಟೀಕಾ ಪ್ರಹಾರವನ್ನು ಮಾಡುವಂಥ ಕೆಲಸವನ್ನು ಮಾಡಿದ್ವು. ಇದಕ್ಕೆ ಸಮಜಾಯಿಷಿ ಕೊಟ್ಟಂತಹ ಕಾಂಗ್ರೆಸ್, ಅಂದರೆ ಆಡಳಿತ ಪಕ್ಷ, ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆದಿಯಾಗಿ ಎಲ್ಲರೂ ಕೂಡ ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡುವಂತಹ ನಿರ್ಧಾರ ನಮ್ಮ ಕೈಯಲ್ಲಿಲ್ಲ, ಕೇಂದ್ರ ಸರ್ಕಾರದ ಕೈಯಲ್ಲಿದೆ ಅನ್ನುವಂತಹ ಒಂದು ಮಾತನ್ನು ಹೇಳೋದ್ರ ಮೂಲಕ ಮೆಟ್ರೋ ಪ್ರಯಾಣ ದರಕ್ಕೆ ಕೇಂದ್ರನೇ ಕಾರಣ ಅನ್ನುವಂತಹ ನಿಟ್ಟಿನಲ್ಲಿ ಕೇಂದ್ರದ ಕಡೆಗೆ ಬೊಟ್ಟು ತೋರಿಸುವಂಥ ಕೆಲಸವನ್ನು ರಾಜ್ಯ ಕಾಂಗ್ರೆಸ್ ಮಾಡಿತು. ಇದ್ರ ಜೊತೆಗೆ ಸಂಸದ ತೇಜಸ್ವಿ ಸೂರ್ಯನು ಕೂಡ ಸಂಸತ್ನಲ್ಲಿ ಇತ್ತೀಚೆಗೆ ಈ ಒಂದು ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಮಾಡಿರೋದಕ್ಕೆ ಹೆಚ್ಚಳ ಮಾಡಿರುವಂತಹ ವಿಚಾರವನ್ನು ಪ್ರಸ್ತಾಪವನ್ನು ಮಾಡಿದರು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಒಂದು ಸಲಹೆಯನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡಿದರು. ಮೆಟ್ರೋ ಪ್ರಯಾಣ ದರ ಇಳಿಬೇಕು ಅಂತಂದರೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿ ಹೋಗಬೇಕು, ಈ ರೀತಿಯಾಗಿ ಮೆಟ್ರೋ ಪ್ರಯಾಣ ದರ ಏರಿಕೆ ಮಾಡಿರುವಂಥದ್ದು ಸರಿಯಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಮನವಿ ಹೋದರೆ ಅನಿವಾರ್ಯವಾಗಿ ಮೆಟ್ರೋ ಪ್ರಯಾಣ ದರವನ್ನು ಇಳಿಕೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಅಂದರೆ ಸಂಬಂಧಪಟ್ಟಂಥ ಇಲಾಖೆ ತೀರ್ಮಾನ ಕೈಗೊಳ್ಳುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಸಲಹೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಇದರ ಬೆನ್ನಲ್ಲೇ ಏಕಾಏಕಿ ಸಿ ಎಂ ಸಿದ್ದರಾಮಯ್ಯ ಒಂದು ಮಾತನ್ನು ಹೇಳ್ತಾರೆ, ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಗಿದ್ದು ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗ್ತಿದೆ, ಜೊತೆಗೆ ಸಾರ್ವಜನಿಕರಿಗೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹೀಗಾಗಿ ನೋಡಿಕೊಂಡು ಅದರ ದರ ಹೊಂದಾಣಿಕೆಯನ್ನು ನೋಡಿಕೊಂಡು ನೀವು ಮೆಟ್ರೋ ಪ್ರಯಾಣ ದರವನ್ನು ಹೆಚ್ಚಳ ಮಾಡಿರುವಂಥದ್ದನ್ನು ಕಡಿಮೆ ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಬಿ ಎಂ ಆರ್ ಸಿ ಎಲ್ಗೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅನ್ನುವಂತಹ ಒಂದು ವಿಚಾರವನ್ನು ಹೇಳುವಂಥ ಕೆಲಸವನ್ನು ಮಾಡಿದರು. ಇದ್ರ ಬೆನ್ನಲ್ಲೇ ಏಕಾಏಕಿ ಬಿ ಎಂ ಆರ್ ಸಿ ಎಲ್ನ ಎಂ ಡಿ ಮಹೇಶ್ವರ ರಾವ್ ಒಂದು ಮಾಹಿ ಮಾಧ್ಯಮಗಳಿಗೆ ಒಂದು ಮಾಹಿತಿ ಕೊಡುವಂಥ ಕೆಲಸವನ್ನು ಮಾಡಿದರು. ಹೌದು, B M R C L ಈ ರೀತಿಯಾಗಿ ಪ್ರಯಾಣ ದರವನ್ನು ಹೆಚ್ಚಳ ಮಾಡಿರುವಂಥದ್ದು ಸತ್ಯ. ಆದರೆ ಸ್ಟೇಜ್ ಬೈ ಸ್ಟೇಜಲ್ಲಿ ನಾವು ರೇಟನ್ನು ಮರ್ಜ್ ಮಾಡಿ ಹೆಚ್ಚಳವನ್ನು ಮಾಡಿರುವಂಥದ್ದು. ಜೊತೆಗೆ ಎರಡು ಸಾವಿರದ ಹದಿನೇಳರಲ್ಲಿ ನಾವು ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಿದ್ವಿ. ಅದಾದ ನಂತರ ಇದುವರೆಗೂ ಕೂಡ ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಿರಲಿಲ್ಲ. ಸೊ ಹೀಗಾಗಿ ಮೆಟ್ರೋ ದರ ನಿಗದಿ ಸಮಿತಿ ಏನಿದೆ ಅದು ಅಧ್ಯಯನ ಮಾಡಿದ ನಂತರನೇ ಅದು ಶಿಫಾರಸನ್ನು ಮಾಡಿತ್ತು. ಅದರ ಆಧಾರದ ಮೇಲೆ ನಾವು ಮೆಟ್ರೋ ಪ್ರಯಾಣ ದರವನ್ನು ಏರಿಕೆ ಮಾಡಿದ್ದೀವಿ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಶೇಕಡ ನಲವತ್ತಾರು ಪರ್ಸೆಂಟನ್ನು ಹೆಚ್ಚಳ ಮಾಡಿದ್ದೀವಿ. ಸೊ ಕನಿಷ್ಠ ಹತ್ತು ರೂಪಾಯಿ ಇರುತ್ತೆ, ಗನಿ ಗರಿಷ್ಠ ತೊಂಬತ್ತು ರೂಪಾಯಿ ಮೆಟ್ರೋ ಪ್ರಯಾಣ ದರ ಇರುತ್ತೆ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದು ಮಾತನ್ನು ಹೇಳಿದರು. ಆದರೆ ಈ ಒಂದು ಸ ಕ್ಲಾರಿಫಿಕೇಶನ್ ಕೊಡುವಂಥ ವಿಚಾರದಲ್ಲೂ ಇನ್ನೊಂದು ಅಂಶವನ್ನು ಮೆಟ್ರೋ ಎಮ್ ಡಿ ಮಹೇಶ್ವರ ರಾವ್ ಹೇಳಿರುವಂಥದ್ದು. ಸೊ ಈಗ ನಾವು ಮಿನಿಮಮ್ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್ ಏನಿದೆ ಅದನ್ನು ಯಾವುದೇ ರೀತಿಯಲ್ಲೂ ರೀತಿಯಲ್ಲೂ ಕೂಡ ಬದಲಾವಣೆ ಮಾಡೋದಿಲ್ಲ. ಆದರೆ ಸ್ಟೇಜ್ ಬೈ ಸ್ಟೇಜ್ ಮರ್ಜ್ ಮಾಡುವಂತಹ ವಿಚಾರ ಏನಿದೆ ಅದರಲ್ಲಿ ಒಂದಷ್ಟು ಶೇ ಕೆಲವು ಕಡೆ ಶೇಕಡ ನೂರರಷ್ಟು ಕೂಡ ಹೆಚ್ಚಳ ಆಗಿದೆ. ಸೊ ಅದನ್ನು ಕಡಿಮೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಸೂಕ್ತ ಕ್ರಮಗಳನ್ನು ಕೈಗೊಳ್ತೀವಿ ಅನ್ನುವಂತಹ ಒಂದು ಮಾತನ್ನು ಹೇಳಿದರು. ಆ ಮೂಲಕ ಪ್ರಯಾಣಿಕರಿಗೆ ಸ್ವಲ್ಪ ಮಟ್ಟಿನ ರಿಲೀಫನ್ನು ಕೊಡುವಂಥ ಕೆಲಸವನ್ನು B M R C L ಮಾಡಿರುವಂಥದ್ದು. ಕೆಲವು ಕಡೆಗಳಲ್ಲಿ ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ಮಾಡಿದೆ, ಮತ್ತು ಕೆಲವು ಕಡೆಗಳಲ್ಲಿ ಅರವತ್ತು ಪರ್ಸೆಂಟ್ ಆಗಿದೆ, ಇನ್ನೂ ಕೆಲವು ಕಡೆಗಳಲ್ಲಿ ಎಪ್ಪತ್ತರಿಂದ ನೂರು ಪರ್ಸೆಂಟ್ ಕೂಡ ಹೆಚ್ಚಳ ಆಗಿರುವಂಥದ್ದು. ಸೊ ಹೀಗಾಗಿ ಟಿಕೆಟ್ ದರವನ್ನು ಶೇಕಡ ಮೂವತ್ತರಷ್ಟು ಇಳಿಕೆ ಮಾಡುವಂತಹ ನಿಟ್ಟಿನಲ್ಲಿ ನಾವು ಕ್ರಮಗಳನ್ನು ಕೈಗೊಳ್ತೀವಿ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಅಂಶವನ್ನು ಹೇಳಿರುವಂಥದ್ದು, ಶೇಕಡ ತೊಂಬತ್ತರಿಂದ ನೂರರಷ್ಟು ಎಲ್ಲೆಲ್ಲಿ ಜಂಪ್ ಆಗಿದೆ ಅಂದರೆ ಪ್ರಯಾಣ ದರ ಹೆಚ್ಚಳ ಆಗಿದೆ ಅದನ್ನು ಕಡಿಮೆ ಮಾಡ್ತೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿದರು. ಜೊತೆಗೆ ಮೂವತ್ತು ರೂಪಾಯಿ ಇದ್ದದನ್ನು ಅರವತ್ತು ರೂಪಾಯಿ ಆಗಿದ್ರೆ ಅದನ್ನು ಕಡಿಮೆ ಮಾಡ್ತೀವಿ, ಅಂದರೆ ಈಗಿರುವಂಥ ಪ್ರಯಾಣ ದರ ಶೇಕಡ ನೂರರಷ್ಟು ಯಾವ್ಯಾವ ನಿಲ್ದಾಣಗಳಿಂದ ನಿಲ್ದಾಣಗಳಲ್ಲಿ ಹೆಚ್ಚಾಗಿದೆ, ಸೊ ಅದನ್ನು ಕಡಿಮೆ ಮಾಡ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಇದ್ರ ಜೊತೆಗೆ ಬಿ ಎಂ ಆರ್ ಸಿ ಎಲ್ನ ವಾಸ್ತವ ಆರ್ಥಿಕತೆಯ ವಾಸ್ತವ ಅಂಶವನ್ನು ಕೂಡ ಬಿಚ್ಚಿಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಪ್ರಮುಖವಾಗಿ ಅವರು ಮೂರು ಕಾರಣಗಳನ್ನು ಕೊಟ್ಟಿರುವಂಥದ್ದು. ಸ್ಟಾಫ್ನ ವೆಚ್ಚ ಆಗಿರ್ಬೋದು, ಅಂದರೆ ಸಿಬ್ಬಂದಿಯ ವೆಚ್ಚ ಆಗಿರ್ಬೋದು, ಜೊತೆಗೆ ನಾವು ಏನು ಎನರ್ಜಿಯನ್ನು ಅಂದರೆ B M R C L ಹೊಸ ಹೊಸ ಟ್ರ್ಯಾಕ್ಗಳನ್ನು ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು, ಹೊಸ ಹೊಸ ಟೆಕ್ನಾಲಜಿಗಳನ್ನು ನಿರ್ವಹಣೆ ಮಾಡುವಂಥದ್ದಾಗಿರ್ಬೋದು, ಇದಕ್ಕೆ ಯಾವ ರೀತಿಯಾಗಿ ಖರ್ಚಾಗುತ್ತೆ, ಜೊತೆಗೆ ಎರಡು ಸಾವಿರದ ಹದಿನೇಳರಲ್ಲಿ ಎಷ್ಟಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟಾಗಿದೆ ಅನ್ನುವಂಥದ್ದು. ಹಾಗೆಯೇ ನಿರ್ವಹಣೆ ಮತ್ತು ಆಡಳಿತಾತ್ಮಕ ವೆಚ್ಚ ಏನಿದೆ ಇದನ್ನು ಈ ಮೂರು ವಿಚಾರಗಳನ್ನು ಈ ಮೂರು ವಿಚಾರಗಳ ಆರ್ಥಿಕತೆಯ ವಾಸ್ತವಾಂಶವನ್ನು ತಿಳಿಸುವಂಥ ಕೆಲಸವನ್ನು ಕೂಡ ಮಹೇಶ್ವರ ರಾವ್ ಮಾಡಿರುವಂಥದ್ದು. ಪ್ರಮುಖವಾಗಿ ಸಿಬ್ಬಂದಿಯ ವೇತನ ಏನಿದೆ ಎರಡು ಸಾವಿರದ ಹದಿನೇಳರಲ್ಲಿ ಶೇಕಡ ನೂರ ಮೂವತ್ತು ಅಂದರೆ ನೂರ ಮೂವತ್ತು ಇನ್ ಅಪ್ರಾಕ್ಸಿಮೇಟ್ ಅಮೌಂಟ್ ಏನಿದೆ ಅದು ಒಂದು ವಿಚಾರವನ್ನು ಹೇಳಿರುವಂಥದ್ದು. ಜೊತೆಗೆ ಎನರ್ಜಿ ಕಾಸ್ಟ್ ವಿಚಾರನೂ ಕೂಡ ಅವರು ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗೆಯೇ ಆಡಳಿತಾತ್ಮಕ ಆಗಿರ್ಬೋದು, ಜೊತೆಗೆ ನಿರ್ವಹಣಾ ವೆಚ್ಚವನ್ನು ಕೂಡ ಎಷ್ಟೆಷ್ಟು ಆಗಿದೆ ಅನ್ನುವಂತಹ ಒಂದು ಅಂಕಿಅಂಶವನ್ನು ತಿಳಿಸಿರುವಂಥದ್ದು. ಹಾಗಿದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಎಷ್ಟಿತ್ತು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟಾಗಿದೆ, ಸೊ ಹಾಗಿದ್ರೆ ಎಷ್ಟು ಪರ್ಸೆಂಟು ವೆಚ್ಚ ಬಿ ಎಮ್ ಆರ್ ಸಿ ಎಲ್ಗೆ ಜಾಸ್ತಿ ಆಗಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ, ಇದರ ಜೊತೆ ಜೊತೆಗೇನೆ ಬಿ ಎಮ್ ಆರ್ ಸಿ ಎಲ್ಲು ನಾವು ಈಗ ಇದುವರೆಗೂ ಎಷ್ಟು ಲೋನನ್ನು ತಗೊಂಡಿದ್ದೀವಿ, ಸೊ ಎಷ್ಟು ಲೋನ್ಗೆ ಇಂಟ್ರೆಸ್ಟನ್ನು ಕಟ್ತಾ ಇದ್ದೀವಿ ಅನ್ನುವಂತಹ ಒಂದು ಅಂಕಿಅಂಶವನ್ನು ಕೂಡ ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು. ಸೊ ಈಗ B M R C L ಕೊಡ್ತಾ ಇರುವಂಥ ಅಂಕಿಅಂಶಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಎರಡು ಸಾವಿರದ ಹದಿನೇಳರಲ್ಲಿ ಸ್ಟಾಫ್ನ ನಿರ್ವಹಣಾ ವೆಚ್ಚ ಅಂದರೆ ಸಿಬ್ಬಂದಿಯ ವೆಚ್ಚ ಏನಿತ್ತು ಅದು ನೂರ ಮೂವತ್ತು ಪಾಯಿಂಟ್ ಒಂಬತ್ತರಷ್ಟಿತ್ತು. ಈಗ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ನೋಡ್ತಾ ಹೋಗೋದಾದರೆ ನೂರ ಎಂಬತ್ತೈದು ಪಾಯಿಂಟ್ ಎಂಟರಷ್ಟು ಆಗಿದೆ, ಅಂದರೆ ಶೇಕಡ ನಲವತ್ತೆರಡರಷ್ಟು ಹೆಚ್ಚಳ ಆಗಿರುವಂಥದ್ದು. ಜೊತೆಗೆ ಎನರ್ಜಿ ಕಾಸ್ಟ್ ಅಂತ ನಾವು ನೋಡ್ತಾ ಹೋಗೋದಾದರೆ ಎರಡು ಸಾವಿರದ ಹದಿನೇಳರಲ್ಲಿ ಐದು ರೂಪಾಯಿ ಫೈವ್ ಪಾಯಿಂಟ್ ಒನ್ ನೈನ್ ಅಂದರೆ ಐದು ರೂಪಾಯಿ ಹತ್ತೊಂಬತ್ತು ಪೈಸೆ ಇತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ನೋಡ್ತಾ ಹೋಗೋದಾದರೆ ಆರು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಇದೆ, ಅಂದರೆ ಶೇಕಡ ಮೂವತ್ತ್ನಾಲ್ಕರಷ್ಟು ಹೆಚ್ಚಳ ಆಗಿರುವಂಥದ್ದು. ಹಾಗೆಯೇ ನಿರ್ವಹಣೆ ಮತ್ತು ಆಡಳಿತಾತ್ಮಕ ವೆಚ್ಚ ನಾನು ವೆಚ್ಚವನ್ನು ನಾವು ನೋಡ್ತಾ ಹೋಗೋದಾದರೆ ಎರಡು ಸಾವಿರದ ಹದಿನೇಳರಲ್ಲಿ zero point three eight percent ಇತ್ತು. ಈಗ ನಾವು ನೋಡ್ತಾ ಹೋಗೋದಾದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಪಾಯಿಂಟ್ ಏಳು ಏಳು ಪರ್ಸೆಂಟು ಹೆಚ್ಚಳ ಆಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು B M R C L ಕೊಡ್ತಾ ಇದೆ. ಇದ್ರ ಜೊತೆ ಜೊತೆಗೇನೆ ಬಿ ಎಮ್ ಆರ್ ಸಿ ಎಲ್ಲು ತೆಗೆದುಕೊಂಡಿರುವಂತಹ ಲೋನು ಹಾಗೆಯೇ ಅದಕ್ಕೆ ಕಟ್ತಾ ಇರುವಂತಹ ಇಂಟ್ರೆಸ್ಟ್ ಎಷ್ಟಾಗಿದೆ ಅನ್ನುವಂಥದ್ದನ್ನು ಕೂಡ B M R C L ಅಂಕಿಅಂಶವನ್ನು ಕೊಡ್ತಾ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಲೋನ್ ರಿಪ್ಲೇಸ್ಮೆ ರಿಪ್ಲೇಮೆಂಟ್ ಅಂತಂದರೆ ರೀಪೇಮೆಂಟ್ ಅಂತ ಏನಿದೆ ಅದು ಆರುನೂರ ನಲವತ್ತ ಏಳು ಪಾಯಿಂಟ್ ಆರು ಆರು ಕೋಟಿ ಇರುವಂಥದ್ದು. ಅಂದರೆ ಅದಕ್ಕೆ ಇಂಟ್ರೆಸ್ಟು ನೂರ ಇಪ್ಪತ್ತೆರಡು ಹತ್ತತ್ರ ನೂರ ಇಪ್ಪತ್ತ್ಮೂರು ಕೋಟಿ ಕಟ್ತಾ ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಆರುನೂರ ನಲವತ್ತೇಳು ಪಾಯಿಂಟ್ ಆರು ಆರು ಕೋಟಿ ಲೋನ್ ರಿಪೇಮೆಂಟ್ ಇದ್ದರೆ ಅದಕ್ಕೆ ಇಂಟ್ರೆಸ್ಟು ನೂರ ಇಪ್ಪತ್ತೇಳು ಪಾಯಿಂಟ್ ನಾಲ್ಕು ಒಂದು ಕೋಟಿ ಇರುವಂಥದ್ದು. ಹಾಗೆಯೇ ಈಗ ಮುಂಬರುವಂಥ ಒಂದು ಒಂದಷ್ಟು ಯೋಜನೆಗಳನ್ನು ಲೆಕ್ಕದಲ್ಲಿ ಇಟ್ಕೊಂಡು ಕೂಡ B M R C L ಲೋನನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿರುವಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಒಂಬೈನೂರ ಹನ್ನೊಂದು ಪಾಯಿಂಟ್ ಮೂರು ಆರು ಕೋಟಿ ಲೋನ್ ರೀಪೇಮೆಂಟ್ ಇದ್ದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಅದು ಸಾವಿರದ ನಾನ್ನೂರ ಐವತ್ತ ಏಳು ಪಾಯಿಂಟ್ ಎರಡು ಐದು ಕೋಟಿ ಲೋನ್ ರೀಪೇಮೆಂಟ್ ಇರುವಂಥದ್ದು. ಸೊ ಹಾಗೆಯೇ ಇಂಟ್ರೆಸ್ಟ್ನ ನಾವು ನೋಡ್ತಾ ಹೋಗೋದಾದರೆ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಐನೂರ ಎಪ್ಪತ್ತೈದು ಕೋಟಿ ಇದ್ದರೆ ಎರಡು ಸಾವಿರದ ಇಪ್ಪತ್ತೊಂಬತ್ತು ಮತ್ತು ಮೂವತ್ತಕ್ಕೆ ನಾವು ನೋಡ್ತಾ ಹೋಗೋದಾದರೆ ಅಂದರೆ ಆಲ್ಮೋಸ್ಟ್ ಇನ್ನೂರೈವತ್ತು ಪಟ್ಟು ಅಂದರೆ ಸಾವಿರದ ಮುನ್ನೂರ ಹತ್ತೊಂಬತ್ತು ಪಾಯಿಂಟ್ ಮೂರು ಮೂರು ಕೋಟಿ ಆಗುತ್ತೆ ಅನ್ನುವಂತಹ ಒಂದು ಅಂಕಿಅಂಶವನ್ನು B M R C L ಕೊಡುವಂಥ ಕೆಲಸವನ್ನು ಮಾಡಿದೆ. ಸೊ ಒಂದು ಕಡೆ B M R C L ಕಳೆದ ಹಲವು ವರ್ಷಗಳಿಂದ ನಾವು ದರವನ್ನು ಏರಿಕೆ ಮಾಡಿಲ್ಲ. ಸೊ ದರ ಏರಿಕೆ ಮಾಡುವಂಥದ್ದು ಅನಿವಾರ್ಯ ಅನ್ನುವಂತಹ ಒಂದು ಮನೆ ಒಂದು ಸಮಜಾಯಿಷಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಇದ್ರ ಜೊತೆಗೆ ಸಾರ್ವಜನಿಕರಿಂದ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ. ಹಾಗೆಯೇ ಇನ್ನೊಂದು ಅಂಶವನ್ನು B M R C L ಕೊಡುವಂಥ ಕೆಲಸವನ್ನು ಮಾಡಿರುವಂಥದ್ದು, ಬೇರೆ ಎಲ್ಲ ಮೆಟ್ರೋಗಳಿಗೆ ಅಂದರೆ ದೇಶದಲ್ಲಿರುವಂಥ ಬೇರೆ ಬೇರೆ ಭಾಗಗಳಲ್ಲಿ ಇರುವಂತಹ ಮೆಟ್ರೋಗಳನ್ನು ನಾವು ನೋಡ್ತಾ ಹೋಗೋದಾದರೆ ನಮ್ಮ ಮೆಟ್ರೋನೇ ಅತ್ಯಂತ ಕಡಿಮೆ ಇದೆ ಅನ್ನುವಂಥದ್ದನ್ನು B M R C L ಹೇಳ್ತಾ ಇರುವಂಥದ್ದು. ಅಂದರೆ ಮುಂಬೈಯಲ್ಲಿ ಕನಿಷ್ಠ ಹತ್ತು ರೂಪಾಯಿ ಇದೆ, ಗರಿಷ್ಠ ಎಂಬತ್ತು ರೂಪಾಯಿ ಇದೆ. ಸೊ ಈಗ ನಾವು ತೊಂಬತ್ತು ರೂಪಾಯಿ ಮಾಡಿದ್ದೀವಿ. ಸೊ ಅದನ್ನು ನಾವು ಈಗ ಸ್ಟೇಜ್ ಬೈ ಸ್ಟೇಜ್ ನಾವು ಅದನ್ನು ವೇರಿಯೇಷನ್ ಮಾಡುವಂಥ ಕೆಲಸ ಏನಿದೆ ಅದನ್ನು ಮಾಡ್ತೀವಿ ಅನ್ನುವಂತಹ ಒಂದು ಮಾಹಿತಿಯನ್ನು ಕೂಡ B M R C L ಹೇಳಿದೆ. ಸೊ ಈಗ ಅಂತಿಮವಾಗಿ B M R C L ದರ ಪರಿಷ್ಕರಣೆ ಮಾಡಿರುವಂಥದ್ದನ್ನು ಮತ್ತೆ ಪರಿಷ್ಕರಣೆ ಮಾಡ್ತೀವಿ, ಮಾಡಲಾಗುತ್ತೆ ಅನ್ನುವಂಥ ಒಂದು ಮುನ್ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ಎಲ್ಲೋ ಒಂದು ಕಡೆ ಮೆಟ್ರೋ ಪ್ರಯಾಣಿಕರಿಗೆ ಒಂದು ಕೊಂಚ ಮಟ್ಟಿನ ನಿರಾಳ ಸಿಕ್ಕಿದೆ ಅಂತ ಹೇಳಿರುವ ಸಿಕ್ಕಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಅಂತಿಮವಾಗಿ ಮನಸ್ಸಿಗೆ ಅಂದರೆ ಪ್ರಯಾಣಿಕರು ಹೇಳ್ತಾ ಇರುವಂಥದ್ದು ಮನಸ್ಸಿಗೆ ಬಂದಷ್ಟು ಮನಸ್ಸಿಗೆ ಬಂದ ರೀತಿಯಲ್ಲಿ B M R C L ಈ ರೀತಿ ಮೆಟ್ರೋ ದರವನ್ನು ಹೆಚ್ಚಳ ಮಾಡಿದೆ. ಸೊ ಇದಕ್ಕೆ ಪರಿಷ್ಕರಣೆ ಮತ್ತೆ ಪರಿಷ್ಕರಣೆ ಮಾಡಬೇಕು ಅನ್ನುವಂಥ ಒಂದು ಕೂಗು ಕೇಳಿಬಂದಿತ್ತು. ಪ್ರಮುಖವಾಗಿ B M R C L ಈ ಒಂದು ವಿಚಾರವನ್ನು ಅಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರೋದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಂದರೆ, ಯಾವಾಗ ಮೆಟ್ರೋ ಪ್ರಯಾಣ ದರ ಹೆಚ್ಚಳ ಆಯಿತು, ಪ್ರಯಾಣಿಕರ ಸಂಖ್ಯೆಯಲ್ಲೂ ಕೂಡ ಗಣನೀಯವಾಗಿ ಇಳಿಕೆ ಆಯಿತು. ಸೊ ಇದನ್ನು ಮನಗಂಡಂತಹ B M R C L ಈಗ ಅನಿವಾರ್ಯವಾಗಿ ದರ ಇಳಿಕೆ ಮಾಡುವಂತಹ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿದೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ. ಸೊ ಅಂತಿಮವಾಗಿ ಈಗ ದರ ಏರಿಕೆ ಮಾಡಿ ಮೂರರಿಂದ ನಾಲ್ಕು ದಿನಗಳ ಒಳಗಾಗಿನೇ ಮತ್ತೆ ಪರಿಷ್ಕರಣೆ ಮಾಡಿ ಈಗ ಕೆಲವು ಕಡೆಗಳಲ್ಲಿ ಅಂದರೆ ಕೆಲವು ಸ್ಟೇಜ್ಗಳಲ್ಲಿ ನಾವು ಇಳಿಕೆ ಮಾಡ್ತೀವಿ ಅಂತ ಹೇಳಿ ಒಂದು ಮುನ್ಸೂಚನೆಯನ್ನು ಕೊಟ್ಟಿರುವಂಥದ್ದು. ಸೊ ಮೆಟ್ರೋ ಪ್ರಯಾಣಿಕರಿಗೆ ಕೊಂಚ ನಿರಾಳ ಆದಂತಾಗಿದೆ. ಸೊ ಇದೀಗ B M R C L ಒಂದು ಕಡೆ ಶೇಕಡ ನೂರರಷ್ಟು ಹೆಚ್ಚಳ ಮಾಡಿ ಈಗ ಮತ್ತೆ ಕಡಿಮೆ ಮಾಡಲಿಕ್ಕೆ ಮುಂದಾಗಿರುವಂತಹ ಈ ರೀತಿ ಅಂದರೆ ಮನಸ್ಸಿಗೆ ಬಂದಂಗೆ ದರ ಏರಿಕೆ ಮಾಡುವಂಥ ವಿಚಾರದಲ್ಲಿ ಈ ರೀತಿ ನಿಲುವುಗಳನ್ನು ತೆಗೆದುಕೊಳ್ಳ ಕೊಳ್ತಾ ಇರುವಂತಹ ಬಿ ಎಂ ಆರ್ ಸಿ ಎಲ್ನ ನಿಲುವೇನಿದೆ ಅಥವಾ ಆ ನಿಲುವಿಗೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.